ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಕಾನೂನು.
ಹಾಕ್ರಿ.
ಫಲವತ್ತಾದ ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತ ರೈತರಿಗೆ ಕಡಿಮೆ ಬೆಲೆ ನಿಗದಿ ಮಾಡಿದ ರಾಜ್ಯ ಸರ್ಕಾರಕ್ಕೆ,
ಏ ಸುರೇಶ್,
ಫಲವತ್ತಾದ ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತರಿಗೆ ಕಡಿಮೆ ಪರಿಹಾರ ನೀಡಿದ ಪರಿಹಾರ ಕಡಿಮೆ ಪರಿಹಾರ ನಿಗದಿಪಡಿಸಿದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಭೂಮಿ ಕಳೆದುಕೊಳ್ಳುವ ರೈತರಿಗೆ ಕಡಿಮೆ
ಕಾರಣಕ್ಕೂ ನಾವು ಒಪ್ಪಂಗಿಲ್ಲ. ಇದು ಒಂದು ಪೈಸಾನು ಕೊಡ್ಕೊಡುದು. ಇದನ್ನು ಪುನಃ ಏನದ ಮತ್ತೆ ಸಚಿವ ಸಂಪುಟ ಸಭೆ ಆಲ್ಮಟ್ಟಿಯಲ್ಲಿ ಕರೆದು ತೀರ್ಮಾನ.
ಅವಾಗ ರೈತರು ಕರಿಬೇಕು ಸಭೆಗೆ.
ಯಾರು ಫಲಾನುಭವಿಗಳಾದ್ರೆ ಏನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತರ ನಿಲ್ಲಿಸಿದಾಗ ಏನು ಮುಳುಗಡೆ ಆಗ್ತಾವಲ್ಲ, ಆ ಜಮೀನು ರೈತರನ್ನೇ ಕರೆಸ್ಬೇಕು ಪಕ್ಕ. ನಾವು ರೈತ ಮುಖಂಡರಿರ್ಬೇಕು ಅಲ್ಲಿ, ನಮ್ಮ ಜೊತೆ ಚರ್ಚೆ ನಡೀಲಿ. ಸುಮ್ಮನೆ ತಮ್ಮ ಬೇಕಾದ ಕಾರ್ಯಕರ್ತ ಕರೆಸಿ ಏ ರೈತರು ಒಪ್ಪಿ ಒಪ್ಪಿತ ಬೆಲೆ ತಿಳ್ಕೊಂಡ್ರೆ ಯಾರು ಒಪ್ಪ ರೈತರು ರೈತರ ಯಾರು ಒಪ್ಪಾರ ಬೇಕಲ್ರಿ ಅವ್ರು. ಕಾರ್ಯಕರ್ತರು ಕರೆಸಿ ಅವ್ರಿಗೆ ಏನೋ ಹೇಳ್ಕೊಂಡು ಕಳಿಸ್ಬಿಡ್ತಾರೆ. ಅದು ದೊಡ್ಡದಾಗಿ ಪ್ರಚಾರ ಮಾಡ್ಬಿಡ ರೈತರು ಒಪ್ಕೊಂಡಾರ. ಯಾ ಈ ಭಾಳ ಜನ ಫೋನ್ ಹಚ್ಚಿ ಕೇಳಿದ್ರೆ ಇಲ್ಲ ಸರ್ ನಮ್ಮನ್ನ ಯಾರು ಕರೆದೇ ಇಲ್ಲ, ತಾವು ಏಕಪಕ್ಷ ನಿರ್ಧಾರ ತಗೊಂಡ್ರ ತಮ್ಮ ಕಾರ್ಯಕರ್ತರ ರೈತರ ಅಪವಾದ ಆರೋಪ. ಇದಕ್ಕೆ ನೀವು ಹೆಂಗೆ ಕಳಿಸ್ತಾರೆ ಇಲ್ಲ ನೀವು ಜಿಲ್ಲಾಡಳಿತ ಜವಾಬ್ದಾರಿ.
ಯಾಪಿಕತಿ ಕುಲಕರ್ಣಿ.
ನಂತರ ಒಂದು ತೆಗಿತಾರೆ ಫೋಟೋ.
ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಮುಂಗಾರು ಮಳೆ ಸಂಪೂರ್ಣ ವಿಫಲವಾಗಿದೆ. ಆದ ಕಾರಣ ವಿಮೆಯವರು ಸಮೀಕ್ಷೆ ಮಾಡಬೇಕಾಗಿ ವಿನಂತಿ. ಯಾಕಂದ್ರ ವಿಜಯಪುರ ಜಿಲ್ಲೆಯೊಳಗೆ ತಾಳಿಕೋಟೆ ತಾಲೂಕಿನಲ್ಲಿ ನೋಡ್ತೇವೆ, ವಿಮೆಯವರು ಯಾವುದೇ ಸಮೀಕ್ಷೆಯನ್ನು ಮಾಡಿಲ್ಲ, ಅದರ ಬಗ್ಗೆ ವರದಿಯನ್ನು ಕೊಟ್ಟಿಲ್ಲ. ದಯವಿಟ್ಟು ಡಿ ಸಿ ಅವರು ಅದನ್ನ ಒತ್ತಡ ಹಾಕಿ ಅವರಿಂದ ವಿಮೆ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿ ವಿನಂತಿ.
ಎಷ್ಟು ವರ್ಷ ನೀವು ಕೊಟ್ಟಿದ್ರಿ ವಿಮೆ?
ಈ ವರ್ಷದ್ದು.
ಇದೇ ವರ್ಷ?
Yes sir.
ಎಷ್ಟು ಬರ್ಬೇಕಾಗಿತ್ತು?
ನಮ್ಮ ಜಿಲ್ಲಾಕ ತೊಂಬತ್ತೇಳು ಕೋಟಿ ವಿಡ್ರಾಲ್ ಆಗ್ಯದ. ಅದ್ರ ಪ್ರಕಾರ ನಮಗೆ ಎಲ್ಲ ರೈತರಿಗೆ ಹಂಚಿಕೆ ಆಗ್ಬೇಕು ಅದು ಬೆಳೆ ಪ್ರಕಾರ.
ನಿಮ್ಮ ಹೆಸರು?
ಗುರುರಾಜ್ ಎಂ ಪಡಶೆಟ್ಟಿ, ಅಸ್ಕಿ.
ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ನದಿಯ ಪಕ್ಕದಲ್ಲಿ ರೈತರಿಗೆ ಒಂದು ಭೂ ಪರಿವರ್ತನೆ ಭೂ ಪರಿವರ್ತನೆ ಮಾಡಿ ಅವರಿಗೆ ಪ್ಲಾಟ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಈ ವಿಷಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಯಾವಾಗಲೂ ಒಂದು ನದಿ ದಂಡಿ ಮೇಲೆ, ಹೊಳಿ ಮತ್ತು ಕೆರೆ ದಂಡಿ ಮೇಲೆ ಭೂ ಭೂ ಪರಿವರ್ತನೆ ಮಾಡಿ ಅವ್ರಿಗೆ ಪ್ಲಾಟ್ ಅನ್ನು ಕೊಡಬಾರದು. ಯಾಕಂದ್ರೆ ಅಲ್ಲಿ ಮನಿ ಕಟ್ಕೊಂಡು ಇರ್ಲಿಕ್ಕೆ ಅವ್ರು ಕೊಟ್ಟಿದ್ದಾರೆ ವಾಸಾಲಕ. ಅಲ್ಲಿ ನಾಳೆ ಪ್ರವಾಹ ಪರಿಸ್ಥಿತಿ ಬಂತಂದ್ರ ಇಡೀ ಕುಟುಂಬಗಳು ನೀರಿನಲ್ಲಿ ಕೊಚ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನ ಅಧಿಕಾರಿಗಳವರಿಗೆ ಅನುಮತಿ ಕೊಟ್ಟು ಭೂ ಪರಿವರ್ತನೆ ಮಾಡಕ್ಕೆ ಇವರಿಗೆ ಅಲ್ಲಿ ಪರಿಶೀಲನೆ ಮಾಡಿಲ್ಲ. ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಸ್ಪಷ್ಟವಾದಂತ ವರದಿಯನ್ನ ಜಿಲ್ಲಾಧಿಕಾರಿ ಕಳಿಸ್ಬೇಕಾಗಿತ್ತು. ಯಾರೋ ಪುಣ್ಯಾತ್ಮ ಅಲ್ಲಿ ಸಮೀಕ್ಷೆ ಮಾಡಿ ತಪ್ಪುವಂತ ಮಾಹಿತಿ ಕೊಟ್ಟು ಅಲ್ಲಿ ಭೂ ಪರಿವರ್ತನೆ ಮಾಡಿ ಅಲ್ಲಿ ಪ್ಲಾಟ್ ಅನ್ನ ಕೊಟ್ಟಿದ್ದಾರೆ. ಅದು ತೊಂದರೆ ಆಗ್ತದೆ ನಾಳೆ ರೈ ರೈತರಿಗೆ ಅಲ್ಲಿ ನೀರ ಮನೆಗಳಿಗೆ ನೀರು ನುಗ್ತು ಅಂತಂದ್ರೆ ಪ್ರವಾಹ ಬಂದ ಪರಿಸ್ಥಿತಿಯಲ್ಲಿ ಅವ್ರ ಕುಟುಂಬ ಸಮೇತ ನೀರಲ್ಲಿ ಕೊಚ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದೇನು ಕೊಟ್ಟಿರ್ತಕ್ಕಂಥದ್ದು ಅಲ್ಲಿ ಏನು ಪ್ಲಾಟ್ ಕೊಟ್ಟಿರೋದು ಸಂಪೂರ್ಣ ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ಪುನಃ ಆ ಸ್ಥಳವನ್ನ ಪರಿಶೀಲನೆ ಮಾಡಿ ಏನು ಭೂಮಿಯನ್ನ ಪರಿವರ್ತನೆ ಮಾಡಿದ್ದಾರೆ ಅದನ್ನು ರದ್ದುಪಡಿಸಿ ಬೇರೆ ಕಡೆ ಅವರಿಗೆ ವಾಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ.
ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳೆ ವಿಮೆಯನ್ನು ರೈತರು ತೊಗರಿ, ಆ ಹೆಸರು, ಮೆಕ್ಕೆಜೋಳ ವಿವಿಧ ಬೆಳೆಗಳನ್ನು ತುಂಬಿದ ಬೆಳೆ ವಿಮೆ ಆ ಮೊನ್ನೆ ಇಪ್ಪತ್ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಬಿಡುಗಡೆ ಆದೆಂದು ಮಾಹಿತಿ ಇದೆ. ನಮ್ಮ ಜಿಲ್ಲೆಯಲ್ಲಿ ತೊಂಬತ್ತೇಳು ಕೋಟಿ ರೂಪಾಯಿಗಳ ನಮ್ಮ ಹೆಡ್ ಕ್ವಾರ್ಟರ್ಸ್ಗೆ ಬಂದು ಜಮಾ ಆಗ್ಯದ ಅಂತ ಹೇಳ್ಕೊಂಡು ನಮಗ್ ಮಾಹಿತಿ ಇದೆ. ಆ ಬೆಳೆ ಜಿಮ್ ಬೆಳೆ ವಿಮಾ ಜಮಾ ಆದದ್ದನ್ನು ಎಲ್ಲಾ ರೈತರಿಗೆ ಶೀಘ್ರದಲ್ಲಿ ಹಂಚಿಕೊಡ್ಬೇಕಂತ ಹೇಳ್ಕೊಂಡ ನಾವು ಒತ್ತಾಯ ಮಾಡ್ತೀವಿ. ಅಖಂಡ ಕರ್ನಾಟಕ ರೈತ ಸಂಘ ವಿಜಯಪುರ
ಯಾವ ಊರು ರೀ?
ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲಾ ರೈತರಿಗೆ ಆ ತೊಂಬತ್ತೇಳು ಕೋಟಿ ರೂಪಾಯಿ ಎಲ್ಲ ಹಂಚಿಕೆ ಮಾಡ್ಬೇಕು ಶೀಘ್ರದಲ್ಲಿ ಅಂತ ಹೇಳ್ಕೊಂಡು ನಾವು ಒತ್ತಾಯ ಮಾಡ್ತೀವಿ.
ನ್ಯಾಯಮೂರ್ತಿ ಬ್ರಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣದ ತೀರ್ಪಿನಂತೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿಕೊಂಡು ಹೇಳಿ ಆದೇಶ ಆದ್ರೂ ಕೂಡ ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಕೂಡ ಯಾವ ಸರ್ಕಾರ ಆಡಳಿತ ಮಾಡಿದ್ರು ಕ್ರಮಕ್ಕೆ ಜರುಗಿಸಿರಲಿಲ್ಲ. ನಿನ್ನಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದಲ್ಲಿ ಸಭೆ ಸೇರಿ ಪ್ರತಿ ಎಕರೆ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ರೂಪಾಯಿ ಮತ್ತು ನೀರಾವರಿ ಜಮೀನುಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ತಿಳ್ಕೊಂಡೇಳಿ ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಇದಕ್ಕೆ ಹಿನ್ನೆಲೆ ಕುಮ್ಮಕ್ಕಿರುವುದು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು. ಭೂಮಿ ಬೆಲೆ ಏನಾದ್ರೂ ಏನಾದ್ರೂ ಪರಿಜ್ಞಾನ ಇವರಿಗೆ ಒಬ್ಬ ನೀರಾವರಿ ಸಚಿವರಾಗಿ ಮತ್ತು ವಿಶೇಷ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರಿಗೆ ಎಷ್ಟು ಸಂಕಷ್ಟ ಇದೆ ಅನ್ನೋದು ಇವರಿಗೆ ಕನಿಷ್ಠ ಪ್ರಜ್ಞೆನೂ ಇಲ್ಲ. ಮತ್ತೆ ಇವರು ಯಾರ ಒಂದು ಆಧಾರ ಮೇಲಿಂದ ಮತ್ತೆ ಯಾವ ಒಂದು ಮಾನದಂಡ ಇಟ್ಟುಕೊಂಡು ಆ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಮಾಡಿದ್ರು ಮತ್ತು ನೀರಾವರಿ ನಲವತ್ತು ಲಕ್ಷ ಮಾಡಿದ್ರು. ಒಮ್ಮೆ ಭೂಮಿ ರೈತರು ಕೈಯಿಂದ ಹೋಯ್ತಪ್ಪ ಅಂದ್ರೆ ಭೂಮಿ ಎಷ್ಟು ಕೊಟ್ಟರು ಸಿಗೋದಿಲ್ಲ. ಕೋಟಿಗಟ್ಟಲೆ ರೊಕ್ಕ ಕೊಟ್ಟರು ಭೂಮಿ ಸಿಗಂಗಿಲ್ಲ. ಅದಕ್ಕೆ ನಮಗ್ ಒಂದು ನಯಾ ಪೈಸೆ ಬೇಡ, ನಮಗ ನಿಮ್ ಭೂಮಿ ಕೊಡ್ತೇವೆ, ಅದೇ ಎಷ್ಟು ನಮ್ಮ ಫಲವತ್ತಾದ ಭೂಮಿ ಅದಲ್ಲ ಬೇರೆ ಕಡೆ ಭೂಮಿ ಕೊಡಿಸುವಂತ ಕೆಲಸ ಮಾಡ್ರಿ. ನಿಮ್ಮ ಬಿಡಿಗಾಸು ನಮ್ಮ ಅವಶ್ಯಕತೆ ಇಲ್ಲ. ಯಾಕೆ ಹಿಂದಿನ ಕಾಲದಿಂದ ಬಂದಂತ ಒಂದು ಭೂಮಿ ಇವತ್ತು ನಾವು ಕಳ್ಕೊತೇವತ್ತಂದ್ರ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ನಮಗೆ ಒಣ ಬೇಸಾಯಕ್ಕೆ ಕೊಡ್ಬೇಕಾಗಿತ್ತು. ನೀವು ಇವತ್ತು ನೀರಾವರಿ ಜಮೀನಿಗೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕೊಡಬೇಕು.
ಈಗಾಗಲೇ ಹೈಕೋರ್ಟ್ ಕೋರ್ಟ್ ಕೂಡ ತೀರ್ಮಾನ ಆಗ್ಯದ, ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿ ಪ್ರತಿ ಎಕರೆಕ ಇವತ್ತು ನೀವು ಪರಿಹಾರ ಕೊಡ್ರಿ ಅಂತಂದ್ರೆ ಇವತ್ತು ಕೋರ್ಟ್ ಆದೇಶವನ್ನು ಕೂಡ ಇವತ್ತು ನೀವು ಧಿಕ್ಕಾರ ಮಾಡಿದ್ರಿ. ಒಂದು ಕೋರ್ಟ್ ಆದೇಶಕ್ಕೂ ಕೂಡ ನಿಮಗೆ ಕಿಪ್ಪೂರು ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರ ವಿಷಯದಲ್ಲಿ ನೀನು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀ. ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ನೀನು ಸಾಯಿಸಕ್ ಹೊರಟಿದ್ದಿ. ಒಟ್ಟಾರೆ ನೀನು ಅಧಿಕಾರದಲ್ಲಿರೋದು ನೀನು ರಾಜ ಡಿ ಕೆ ಶಿವಕುಮಾರ್ ಅವರು, ನೀವು ತಕ್ಷಣ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತ ಸ್ಥಾನ ಕೆಲಸ ಮಾಡ್ರಿ ನೀವು. ವಿಜಯಪುರ ಜಿಲ್ಲೆ ಇವತ್ತು ಪ್ರತಿನಿತ್ಯಲೂ ಪ್ರತಿನಿತ್ಯ ಇವತ್ತು ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಲಕ್ಷಾಂತರ ಎಕರೆ ಜಮೀನು ಮನೆ ಮಠ ಕಳ್ಕೊಂಡು ಇವತ್ತು ನಿರಾಶ್ರಿತರಾಗಿ ಬೇರೆ ರಾಜ್ಯಕ್ಕೆ ಗುಳೆ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತದ್ರಲ್ಲಿ ಇವತ್ತು ಕೇವಲ ಒಂದು ಮೂವತ್ತು ಲಕ್ಷ ರೂಪಾಯಿ ಒಣ ಬೇಸಾಯಕ್ಕೆ ಕೊಡ್ತೇನೆ ಮತ್ತು ನೀರಾವರಿ ಜಮೀನುಗಳಿಗೆ ನಲವತ್ತು ಲಕ್ಷ ಕೊಡ್ತೇನೆ ಹೇಳ್ತಿರಲ್ಲ, ನೀವು ಯಾವ್ದು ಆಧಾರ ಮೇಲೆ ನೀವು ರೇಟ್ ಅನ್ನ ಫಿಕ್ಸ್ ಮಾಡಿರಿ? ಇವತ್ತು ರೈತರ ಸಮ್ಮುಖದಲ್ಲಿ ರೈತರ ಒಪ್ಪಿತ ಬೆಲೆ ಅಂತ ಹೇಳ್ತೀರಿ. ನೀವು ಸಭೆಯಲ್ಲಿ ಯಾವ ರೈತರನ್ನ ಕರ್ಕೊಂಡು ನೀವು ಸಭೆ ಮಾಡಿದ್ರಿ? ಇವರು ನಿಜವಾದಂತ ಕೃಷಿಯಲ್ಲಿ ತೊಡಗಿದಂತ ಮತ್ತು ಏನು ಆ ಜಮೀನ ಮುಳುಗಡೆ ಆಗ್ತಕ್ಕಂತ ರೈತರ ಕರ್ಕೊಂಡು ನೀವು ಸಭೆ ಮಾಡಿಲ್ಲ. ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ರಾಜಕೀಯ ರೈತರು ತಗೊಂಡಿಸಿಂದ ನೀವು ಆ ಭೂಮಿಯ ಬೆಲೆಯನ್ನ ನಿಗದಿ ಮಾಡಿದ್ರೆ ಇದು ಯಾವುದೇ ಕಾರಣಕ್ಕೂ ನಾವು ಅಖಂಡ ಕರ್ನಾಟಕ ರೈತ ಸಂಘ ಇದನ್ನು ಒಪ್ಪೋದಿಲ್ಲ. ಇದೇ ದರವನ್ನು ನೀವು ಮುಂದುವರಿಸಿದ್ದೇ ಆದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ನಿಮ್ಮ ಮನೆ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನ ಮಾಡಬೇಕಾಗ್ತದೆ. ಹೀಗೆ ಎಚ್ಚೆತ್ತುಕೊಂಡು ಸರ್ಕಾರ ಈ ಒಂದು ದರವನ್ನ ಮತ್ತೆ ಪರಿಷ್ಕರಣೆ ಮಾಡಿ ಇವತ್ತು ವಿಧಾನಸೌಧ ಕೂತ್ಕೊಂಡು ನೀವು ನೀವು ಸಭೆ ಮಾಡಬೇಡ್ರಿ. ಇವತ್ತು ಬಾಗಲಕೋಟೆ ಮತ್ತು ವಿಜಯಪುರ ಅವಳಿ ಜಿಲ್ಲೆಯ ಒಂದು ಮಧ್ಯಸ್ಥಾನ ಅಂತಂದ್ರೆ ಆಲಮಟ್ಟಿ. ಆಲಮಟ್ಟಿಯಲ್ಲಿ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಕರೆದು ಆ ಭಾಗದ ರೈತರು ಮತ್ತು ವಿಜಯಪುರ ಜಿಲ್ಲೆಯ ರೈತರು ಒಳಗೊಂಡಂತೆ ಮತ್ತು ರೈತ ಸಂಘದ ಮುಖಂಡರು ಒಳಗೊಂಡಂತೆ ಸಭೆ ಮಾಡಿ ನಾವೇನ್ ರೇಟ್ ಹೇಳ್ತೀವೋ ಆ ರೇಟಕ್ಕ ನೀವು ಸರ್ಕಾರ ಬೆಲೆ ನಿಗದಿ ಮಾಡಬೇಕು. ಇಲ್ಲದೇ ಇದ್ರೆ ನಿಮಗೆ ಕೊಟ್ಟಂತ ಬೆಳೆ ಬಿಡಿಗಾಸು ನಮಗೆ ಅವಶ್ಯಕತೆ ಇಲ್ಲ. ನಾವು ಎಷ್ಟು ಭೂಮಿ ಇವತ್ತ ಮುಳುಗಡೆ ಆಗ್ತದೋ ಅಷ್ಟು ಜಮೀನನ್ನ ಬೇರೆ ಕಡೆ ನೀವು ಖರೀದಿ ಮಾಡಿ ಕೊಟ್ಟಾಗ ಮಾತ್ರ ನಾವು ಸುಮ್ಮನೆ ಇರ್ತೇವೆ. ಅದನ್ನು ಬಿಟ್ಟು ನೀವು ಯಾರೋ ತಮ್ಮ ಬೇಕಾದಂತ ಪಕ್ಷದ ಕಾರ್ಯಕರ್ತರು ರಾಜಕೀಯ ಒಂದು ಹಿತಾಸಕ್ತಿ ಇರ್ತಕ್ಕಂಥ ಜನರನ್ನ ಕರ್ಕೊಂಡ್ಬಂದು ನಾವು ನಿಗದಿ ಮಾಡಿದ್ದೇವೆ, ರೈತರು ಒಪ್ಪಿದ್ದಾರೆ, ಸರ್ಕಾರ ಕೊಡ್ತಕ್ಕಂಥ ಬೆಲೆ ಗತಿ ನೀವು ಏನಾದ್ರೂ ಆಟ ಮಾಡಕೊಂಡ್ರೆ ನಿಮ್ಮ ವಿರುದ್ಧ ನಾವು ದಂಗೆ ಹೇಳ್ಬೇಕಾಗ್ತದೆ. ರೈತರು ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಈ ನೀವು ಕೊಟ್ಟಿರ್ತಕ್ಕಂಥ ಈ ಬಿಡುಗಾಸು ನಾವೇನು ಭಿಕ್ಷುಕರಲ್ಲ. ಭೂಮಿ ಅಂತಂದ್ರೆ ಇದು ಫಲವತ್ತಾಗಿರ್ತಕ್ಕಂಥದ್ದು. ಬಾಗಲಕೋಟೆ ವಿಜಯಪುರ ಜಿಲ್ಲೆ ಅಂತಂದ್ರೆ ಫಲವತ್ತಾದ ಭೂಮಿ, ಎರೆ ಭೂಮಿ ಅದ. ಕಣ್ಣನ ಕಣ್ಣಾಗ ನೀರು ಬರ್ತಾವ ರೈತರಿಗೆ ಭೂಮಿ ಹೋದ ನಂತರ. ಒಮ್ಮೆ ಶಾಶ್ವತ ಭೂಮಿ ಅದರ ಖರೀದಿ ಮಾಡಕ್ಕೆ ಅದು ಭೂಮಿ ಸಿಗ್ತದ. ನಮ್ಮ ರೊಕ್ಕನೇ ಬೇಡ, ಏನು ಕಳ್ಕೊಂಡಂತ ಭೂಮಿ ಎಷ್ಟು ಕಳ್ಕೊಂಡಿದ ರೈತ ಅಷ್ಟು ಭೂಮಿಯನ್ನ ಬೇರೆ ಕಡೆ ಕೊಡುವಂತ ಕೆಲಸ ಮಾಡ್ಬೇಕು. ಇಲ್ಲೇ ಇದ್ರೆ ಇವ್ರೇನ್ ಮಾಡ್ತಾರೆ ರೈತರು, ನಾವು ಮಾಡಿದ್ದೇ ಅಂತಿಮ ತಿಕ್ಕೊಂಡು ನೀವೇನಾದ್ರೂ ಆಟ ಮಾಡಕತ್ರೆ ನಾವು ಇದಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕಂತ ತಿಳ್ಕೊಂಡ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.